ಹಲೋ.
ಹಲೋ.
ಚಿನ್ನಿ, ನಾನು.
ಯಾರು?
ಯಾಕೆ ಚಿನ್ನಿ ಮರ್ಸ್ಬಿಟ್ಟ? ನಾನು ಕಣ್ರಿ, ನಿಮ್ಮ ಹೆಂಡತಿ.
ಏನು?
ಚಿನ್ನಿ, ನಿಜವಾಗ್ಲೂ ತುಂಬ ಮಿಸ್ ಮಾಡ್ಕೊತೇವ್ನಿ ನಾನು ನಿನ್ನ. ಭಾಳ ಮಿಸ್ ಮಾಡ್ಕೋತಾ ಇದ್ದೀನಿ. ಸೀರಿಯಲ್ ನಾಸೆ ಬಂದ್ಬಿಟ್ನಾ? ಇಲ್ಲಿ ಬಂದ್ಮೇಲೆ 2 ದಿನ ಕಳೆದ್ಮೇಲೆ ನಿನ್ನ ವ್ಯಾಲ್ಯೂ ಏನು ಅಂತ ಗೊತ್ತಾಯ್ತು ನನಗೆ. ನಿಜವಾಗ್ಲೂ ದೇವ್ರ ಆಣೆಗುವೆ ನಿನ್ನ ತುಂಬ ಮಿಸ್ ಮಾಡ್ಕೊತೇವ್ನಿ ಚಿನ್ನಿ ನಾನು. ನನ್ನ ಬಿಟ್ಬೇಡ ಚಿನ್ನಿ, ನನ್ನ ಕೈನ, ನನ್ನ ಕೈ ಬಿಡ್ಬೇಡ ನನ್ನ ಬಂಗಾರಿ. ರೀ, ನೋಡಿ, ನೀವು ನನ್ನ ಎಷ್ಟು ಇಷ್ಟಪಡ್ತೀರ ಅನ್ನೋದು ನನಗೆ ವೀಡಿಯೋಸ್ ನೋಡಿದ್ಮೇಲೆ ಗೊತ್ತಾಗಿದ್ದು. ಬಂಗಾರಿ ಚಿನ್ನಿ, ಬಂದ್ಬಿಡಮ್ಮ ಬಂದ್ಬಿಡು ಅಂತ ಅಷ್ಟು ಚೆನ್ನಾಗಿ ವೀಡಿಯೋ ಮಾಡಿದ್ದೀರಲ್ಲ. ಆ ವಿಡಿಯೋ ಎಲ್ಲ ನೋಡಿದ್ಮೇಲೆ ನನಗೆ ನಿಮ್ಮ ಪ್ರೀತಿ ಏನು ಅಂತ ಅರ್ಥ ಆಯ್ತು ಕಣ್ರಿ. ನೀವೇನು ಅಂತ ಅರ್ಥ ಆಯ್ತು ಕಣ್ರಿ. ಅದಕ್ಕೋಸ್ಕರ ನನ್ನ ಮೈಂಡ್ ಚೇಂಜ್ ಮಾಡಿಕೊಂಡು ಯಾವ ಸೀರಿಯಲು ಬೇಡ, ಏನು ಬೇಡ, ನನ್ನ ಗಂಡನ ಜೊತೆ ಚೆನ್ನಾಗಿರೋದ ನಾನು ಅಂದ್ಕೊಂಡು ಆಸೆ ಆಯ್ತದೆ ರೀ. ನಾನು ಬರ್ತಾ ಇದ್ದೀನಿ. ನನ್ನ ಮಕ್ಕಳನ್ನ ನಿಮ್ಮನ್ನ ಚೆಂದ ನೋಡ್ಕೊಳಕ್ ಬರ್ತಾ ಇದ್ದೀನಿ.
ನೋಡು, ನಿನ್ನ ನಾಟಕಗಳ ನನ್ನ ಹತ್ರ ಆಡ್ಬೇಡ ನೀನು. ಏಕೆ ಸೀರಿಯಲ್ ಆ್ಯಕ್ಟ್ ಮಾಡೋದು ಕ್ಯಾನ್ಸಲ್ ಆಯ್ತಾ? ಅದಕ್ಕೆ ಹೋಗಿ ಸೇರ್ಕೊಬಿಡೋದಂತ ನೋಡ್ತಿದ್ಯಾ ನೀನು? ಎಂಥ ಛತ್ರಿ ಬುದ್ಧಿ ನಿಂದು, ಎಂಥ ಕಂತ್ರಿ ಬುದ್ಧಿ ಅನ್ನೋದು ನಂಗೆ ಚೆಂದಾಗಿ ಗೊತ್ತು. ನಿನ್ನ ಆಟಗಳ ನನ್ನ ಹತ್ರ ಇಟ್ಕೊಬೇಡ ನೀನು, ಆಯಿತಾ? ಜಾಸ್ತಿ ಓವರಾಗಿ ಆಡ್ಬೇಡ ನೀನು. ಒಳ್ಳೆ ಮಾತಲ್ಲಿ ಹೇಳ್ತೇವನಿ, ಮುಡುಗು ಫೋನ.
ರೀ, ಏನ್ರಿ ನೀವು ನಿಜ ಹೇಳಿದ್ರು ನನ್ನ ಅರ್ಥ ಮಾಡ್ಕೊಳಲ್ವಲ್ರಿ. ನಾನು ಎಷ್ಟು ಮಿಸ್ ಮಾಡ್ಕೊತಾ ಇದ್ದೀನಿ ಗೊತ್ತಾ? ಮೊನ್ನೆ ರಾತ್ರಿಯಿಂದ ಊಟ ಮಾಡಿಲ್ಲ ನಾನು. ಕೇಳಬೇಕಾದ್ರೆ ಅಮ್ಮನಿಗೆ ಕೊಡ್ತೀನಿ ನಾನು.
ಓಹೋ ಹೋ, ನಿಮ್ಮ ಅಮ್ಮನೂ ಸೇರ್ಕೊಂಡಿದ್ದಾಳ ಮನಾಳಿ ಮನೆ ಹಾಳು ಮಾಡೋಕ್ಕೆ. ನಿಮ್ಮ ಅಮ್ಮನೂ ಸೇರ್ಕೊಂಡಿದ್ದಾಳೆ ಈ ವಿಷಯಕ್ಕೆ. ನೋಡು ನೋಡು, ಎಲ್ಲರೇ ನನ್ನ ಜೀವನ ಯಾಕೆ ಕೊಟ್ಟೋಯ್ತು, ನನ್ನ ಮಗಳ ಜೀವನ ಚೆನ್ನಾಗಿರಲಿ, ನನ್ನ ಜೀವನದಂಗೆ ನನ್ನ ಮಗಳ ಜೀವನ ಆಗೋದು ಬೇಡ ಅಂತವ ಪುಣ್ಯಾತ್ಮರಾದರೆ ಅದ್ರ ಬಗ್ಗೆ ಅವ್ರು ಥಿಂಕ್ ಮಾಡ್ತಾರೆ. ನಿಮ್ಮ ಅಮ್ಮನಿಗೆ ಅವೆಲ್ಲ ಜ್ಞಾನನೇ ಇಲ್ವಲ್ಲ. ಅದಕ್ಕೆ ಜೀವನ ಹಾಳಾಗಲಿ ಅಂದ್ಬಿಟ್ಟು, ಅವಳ ಜೀವನ ಹಾಳಾಗಿರೋ ಸಾಕಕ್ಕೆ ಅಂದ್ಬಿಟ್ಟು ನಿನ್ನ ಜೀವನ ಹಾಳು ಮಾಡಕ್ಕೆ ನಿಂತವಳೆ. ನಿಂತ್ಕೋ ಅವ್ವ, ನಿಮ್ಮ ಸವಾಸವೇ ಬೇಡ. ನನ್ನ ಮಕ್ಕಳನ್ನು ಸಾಕ್ಲಕ್ಕೆ ಗೊತ್ತು ನನಗೆ, ಎಲ್ಲ ಗೊತ್ತು. ನಿನ್ನ ತಲೆಗೆ ಇಡ್ಸ್ಕೊಬೇಡ ನೀನು, ಆಯಿತಾ? ತಿಗ ಮುಚ್ಕೊ ಫೋನ್ ಮಾಡ್ಕೊ. ಇನ್ನೊಂದ್ಸತಿ ಫೋನ್ ಮಾಡಿದ್ರೆ ನಿನಗೆ ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವದಿಯಾ, ಆಯಿತಾ?
ಮತ್ತೆ ಇನ್ಯಾಕೆ ನೀವು ಬಂಗಾರಿ ಚಿನ್ನಿ ಬಂದ್ಬಿಡಮ್ಮ ಬಂದ್ಬಿಡಮ್ಮ ಅಂತ ವಿಡಿಯೋ ಮಾಡಿದ್ರಿ ನೀವು?
ವ್ಯೂಸ್ಗೋಸ್ಕರ ಮಾಡಿದೆ. ವ್ಯೂಸ್ ಚೆನ್ನಾಗಿ ಬರ್ತಿತ್ತಲ್ಲ, ಬರಲಿ ಅಂದ್ಬಿಟ್ಟು. ನಿನ್ನಿಂದಾರು ಉಪಯೋಗ ಆಗಲಿಲ್ಲ, ವೀಡಿಯೋನಾರು ಮಾಡ್ಕೊಂಡು ಉಪಯೋಗ ಮಾಡ್ಕೊಳ್ಳೋದು ಅಂದ್ಬಿಟ್ಟು. ನೀನು ನನಗೆ ಬೇಕಾಗುವಿಲ್ಲ, ನನಗೆ ನಿನ್ನ ಸವಾಸನೂ ಬೇಡ. ನಾನೇ ಡೈವರ್ಸ್ಗೆಲ್ಲ ಅಪ್ಲೈ ಮಾಡಿ ನಿಂಗೆ ಓಡೋಗಳೆ ಅಂತ ಕಂಪ್ಲೇಂಟ್ ಎಲ್ಲ ಕೊಡೋದಂತವನಿ. ನಿನ್ನ ಸವಾಸ ನನಗೆ ಬೇಡ ನನಗೆ.
ರೀ ಪ್ಲೀಸ್, ಇಷ್ಟೊಂದು ಕಠಿಣ ಆಗಬೇಡಿ ಕಣ್ರಿ. ಅಮ್ಮಯ್ಯ, ನನಗೆ ನಿಮ್ಮ ಬಿಟ್ಬಿಟ್ಟು ಇರೋಕ್ಕಾಯ್ತೇ ಇಲ್ಲ ಕಣ್ರಿ. ನಿಮ್ದು ಅಮ್ಮ ಅಂತ ತಪ್ಪಾಯ್ತು. ನನ್ನ ಕಾಲೆತ್ ಕಳಿಬೇಡ್ದಾಗಿತ್ತು, ಬಂದ್ಬಿಟ್ಟೆ. ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು, ದೊಡ್ಡ ಸೀರಿಯಲ್ಗೆ ನೀವು ಹೀರೋಯಿನ್ ಆಗಿ ಆಕ್ಟ್ ಮಾಡಿ ಅಂತ ಹೇಳ್ತಾವ್ರೆ. ಫೈವ್ ಸ್ಟಾರ್ ಹೋಟ್ಲಲ್ಲೇ ಇವನಿ. ನಿಜವಾಗ್ಲೂ ಇಲ್ಲಿ ಹೊಸ ಸೌಲಭ್ಯ ಚೆನ್ನಾಗಿಲ್ಲ ಕಣ್ರಿ. ಈ ಫೈವ್ ಸ್ಟಾರ್ ಹೋಟ್ಲಲ್ಲಿದ್ರು ನನಗೆ ನೆಮ್ಮದಿ ಸಿಗ್ತಾ ಇಲ್ಲ ಗೊತ್ತಾ?
ದೊಡ್ಡ ಸೀರಿಯಲಲ್ಲಿ ಹೀರೋಯಿನ್ ಆಗಿ ನನಗೆ ಸಿಕ್ಕದೆ ಆ್ಯಕ್ಟಿಂಗ್ ಮಾಡೋಕ್ಕೆ. ಆದರೆ ನನಗೆ ನಿನ್ನ ನೆನ್ಪು ಮಾಡ್ಕೊಬಿಟ್ಟೆ, ನಿನ್ನ ಮತ್ತು ಮಕ್ಕಳು ಇಬ್ಬರು ಭಾಳ ನೆನಪಾಗ್ಬಿಟ್ರಿ ನನಗೆ. ಅದಕ್ಕೋಸ್ಕರ ಕಣ್ರಿ, ಇನ್ನೇನು ಇಲ್ಲ. ಇವತ್ತು ಫೈವ್ ಸ್ಟಾರ್ ಹೋಟ್ಲಲ್ಲಿ ಮಲಗಿದ್ದೀನಿ ಗೊತ್ತಾ?
ನೀನು ಎಲ್ಲಾರೇ ಇರು, ಎಲ್ಲಾರೇ ಹಾಳು ಬಿದ್ದು ಹೋಗು, ನನಗೇನು. ಇವತ್ತು ನನ್ನ ಮಕ್ಕಳನ್ನ ಬಿಟ್ಟುಟ್ಟೋಗಿದ್ದೀನಿ, ನನ್ನ ಬಿಟ್ಟುಟ್ಟೋಗಿದ್ದಿ ತಾನೇ. ಓದೋಳು ಹೊಟ್ಟೋಗು, ನನಗೆ ತಿರ್ಗಾ ಪದೇ ಪದೇ ನನಗೆ ಗುಚ್ಚಿಸ್ಬೇಡ. ನೀನು ಯಾವತ್ತು ಇತ್ಲೋಳಂತೂ ಅಲ್ಲ ಅತ್ಲೋಳೆ ನೀನು. ನಿಮ್ಮ ಮೌನಂಗೆ ನೀನು ಕಲಿ ಬರ್ದು ಕಲ್ತೀನಿ. ನೀನು ಸುಮ್ಮನೆ ಮುಡ್ಗು ಫೋನ್, ನನಗೆ ಸರಿಯಾಗಿ ಇಳಿಸ್ಬಿಡ್ತೀನಿ ಮರ್ವದಿ ನಿನಗೆ ಪದೇ ಪದೇ ಫೋನ್ ಮಾಡಿದ್ರೆ.
ರೀ ಪ್ಲೀಸ್ ರೀ, ಅನ್ಬೇಡಿ, ಒಳ್ಳೆ ನಾನು ಮಾತಾಡ್ತೀನಿ ರೀ. ಅಮ್ಮಂಗೆ ಕೊಡ್ತೀನಿ, ಮಾತಾಡಿ. ಅಡಿದೇವ್ರು ಚೆನ್ನಾಗಿದೀಯಪ್ಪ?
ಓ ಕತೆಮ್ಮ, ಹೇಳಮ್ಮ. ಚಂದಾಗಿ ಮನೆ ಹಾಳು ಮಾಡ್ದೆ ಕಂದ್ಬಿಡು ಮಗಳು ಜೀವನವ. ನಿನ್ನಂಥ ತಾಯ್ದಿರಿದ್ಬಿಟ್ರೆ ಸಂಸಾರಗಳು ಉದ್ಧಾರ ಆಗ್ತವೆ ಕಣಮ್ಮ.
ಅಯ್ಯೋ ಅನ್ಬೇಡ ಕಣಪ್ಪ, ನಿಂದ ಅಮ್ಮಯ್ಯ, ನಿನ್ ಕಾಲು ಕಟ್ಕೊತೀನಿ. ಅಷ್ಟೋ ನಿಷ್ಠುರವಾಗಿ ಮಾತಾಡ್ಬೇಡ ಕಣಪ್ಪ, ಅಷ್ಟೋ ನಿಷ್ಠುರವಾಗಿ ಮಾತಾಡ್ಬೇಡ. ನಾನು ಯಾಳೆ ನೊಂದು ಬೆಂದು ಬಾಳ ನೊಂದು ಬೆಂದೋಗಿವ್ನಿ. ನಿಂದ ಅಮ್ಮಯ್ಯ ಅಂತೀನಿ. ಏನು ನೆನ್ನೆ ಮನೆ ನನಗಳು ಅಂತ ಅಳ್ತಾ ಕೂತಾಳೆ. ನನ್ನ ಗಂಡ ಬೇಕು, ನನ್ನ ಮಕ್ಕಳು ಬೇಕು, ನನ್ನ ಗಂಡ ಬೇಕು, ನನ್ನ ಮಕ್ಕಳು ಬೇಕು ಅನ್ಕೊಂಡು ಡೈರೆಕ್ಟ್ರು ಪ್ರೊಡ್ಯೂಸರು ಯಾರ್ಯಾರೋ ಬಂದು ಕೂತ್ಕೊಂಡು ಧೈರ್ಯ ತುಂಬ್ತಾವ್ರೆ, ಎಲ್ಲ ಧೈರ್ಯ ತುಂಬ್ತಾವ್ರೆ ಕಣಪ್ಪ. ಇರಿ ಮೇಡಮ್, ನೀವು ಈಗ ಏನಾರ ಈ ಚಾಯ್ ಇದರಲ್ಲಿ ಈ ಸೀರಿಯಲಲ್ಲಿ ಆ್ಯಕ್ಟ್ ಮಾಡಿ ಅಚ್ಚುಕಟ್ಟಾಗಿ ನೀವು ಪೇ ಮಾಡ್ಕೊಂಡ್ರೆ ಆಮೇಲೆ ಒಳ್ಳೊಳ್ಳೆ ಆಫರ್ಗಳು ಬರ್ತವೆ. ಮುಂದಿನ ವರ್ಷಕ್ಕೆ ನಿಮ್ಮನ್ನ ಬಿಗ್ ಬಾಸ್ಗೆ ಸೆಲೆಕ್ಷನ್ ಮಾಡಿಸ್ಕೊಟ್ಟವು ಹೋಗಿವ್ರಂತೆ, ಅಲ್ಲಿಂದ ಗೆದ್ದು ಬರೀವ್ರಂತೆ ಅಂತ ಎಲ್ಲ ಇದು ಮಾಡ್ತಾರೆ, ಪ್ರೋತ್ಸಾಹ ಕೊಡ್ತಾವ್ರೆ. ಆದರೆ ಇವಳು ನನ್ನ ಮಕ್ಕಳು ಬೇಕು, ನನ್ನ ಗಂಡ ಬೇಕು, ನನಗೆ ಯಾವ ಸೀರಿಯಲು ಬೇಡ, ನನಗೆ ಏನು ಬೇಡ, ನನಗೆ ನನ್ನ ಗಂಡ ನನ್ನ ಮಕ್ಕಳೇ ಮುಖ್ಯ ಆಗಿರೋದು, ನನಗೆ ಇನ್ಯಾರು ಬೇಡ ಅನ್ಕೊಂಡು ಕೂತವಳೆ ಕಣಪ್ಪ. ಯಾರು ಹೇಳಿದ್ರು ಕೇಳೋಂಥ ಪರಿಸ್ಥಿತಿಲೇ ಇಲ್ಲ ನೀನು ಇರ್ತಿ. ನಿನ್ನ ಅಷ್ಟು ಇಷ್ಟಪಡ್ತಾಳೆ, ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತಾಳೆ ಕಣಪ್ಪ.
ನೋಡು, ಈ ಸದರಮೆ ನಾಟಕವ ನಂತವ ಆಡಕ್ಕೆ ಬರ್ಬೇಡಿ. ಅವನು ಮಗಳು ನಿಮಗೆ ಹೇಳ್ತೇನೆ ಕೇಳ್ಕೊಳ್ಳಿ. ಈ ನಾಟಕ ಗಿಟ್ಕ ಎಲ್ಲ ಸೈಡಲ್ಲಿ ಬಿಟ್ಟುಬಿಟ್ಟು ಹೆಂಗಿರ್ಬೇಕು ಹಂಗಿದ್ರೆ ನಿಮಗೆ ಒಳ್ಳೇದು. ಏನಾರು ಅತಿಯಾಗಿ ಆಡಕ್ಕೆ ಬಂದರೆ ನಾನು ಸುಮ್ಗಿಮ್ಕಿರೋ ಮಗನ ನಾನು ಹೇಳ್ತೇವನಿ.
ಯಾಕಪ್ಪ ಯಾಕೆ ಹಿಂಗೆ ಅರ್ಥನೇ ಮಾಡ್ಕೊಳ್ಳಲ್ಲ ಎಲ್ಲ? ಯಾಕಪ್ಪ ಹಿಂಗೆ ಅರ್ಥ ಮಾಡ್ಕೊತ ಇಲ್ಲ ನೀನು? ಸ್ವಲ್ಪ ಅರ್ಥ ಮಾಡ್ಕಪ್ಪ. ಅಂಥದ್ದೊಂದು ಸೀರಿಯಲ್ ಆ್ಯಕ್ಟ್ ಮಾಡೋಕ್ಕೆ ಚಾನ್ಸ್ ಸಿಕ್ಕಿದ್ರು ಹಿಂಗೆ ಆಡ್ತಾವಳಲ್ಲ. ನೋಡು, ನೀನು ನನಗೆ ಮಕ್ಕಳೇ ಹೆಚ್ಚು, ನನ್ನ ಗಂಡನೇ ಹೆಚ್ಚು ಅಂತವಳೆ. ಇಂಥ ಹೆಂಡತಿ ಪಡೆಯೋಕೆ ನೀನು ಪುಣ್ಯ ಮಾಡಿದ್ದೆ ಕಣಪ್ಪ, ಅರ್ಥ ಮಾಡ್ಕಪ್ಪ.
ಈಗ ಆಯಿತು, ನನಗೂ ಅರ್ಥ ಆಯ್ತದೆ, ಕೊಡಿ ಅವಳ ಕೈಲಿ.
ತಕೋಬ ತಕೋ, ನಿನ್ ಗಂಡ ಮಾತಾಡೋದಂತೆ. ಹೇಳು ಚಿನ್ನಿಮಾ.
ಮುದ್ದಮ್ಮ, ನಾನು ಹೇಳ್ತೀನಿ ಕೇಳು. ನೋಡು, ನಿನಗೆ ದೊಡ್ಡ ಸೀರಿಯಲ್ ಆ್ಯಕ್ಟಿಂಗ್ಗೆ ಚಾನ್ಸ್ ಸಿಕ್ಕದೆ ಅಲ್ವಾ? ನಾನು ಮಕ್ಕಳನ್ನ ನೋಡ್ಕೊಳ್ಳೋ ಜವಾಬ್ದಾರಿ ನಂದು, ಸರಿಯಾ? ಮಕ್ಕಳನ್ನ ನಾನು ಜವಾಬ್ದಾರಿ ತಗೋತೀನಿ. ಒಂದು ವರ್ಷ ಅಲ್ಲದೆ 10 ವರ್ಷದ ನಿನ್ನ ಧಾರಾವಾಹಿಲಿ ಆ್ಯಕ್ಟ್ ಮಾಡಿ ಚೆನ್ನಾಗಿ ಇಟ್ಕೊಂಡು ಆಮೇಲೆ ಬಾ, ಆಯಿತಾ? ನೀನು ತಲೆಗೆಡ್ಸ್ಕೊಬೇಡ ನೀನು. ನಿನ್ನ ಭವಿಷ್ಯ ನನಗೆ ಮುಖ್ಯ, ಆಯಿತಾ? ನಾನು ಯಾವ ಥರದಲ್ಲೂ ಬೇಜಾರಿಲ್ಲ ನನಗೆ. ನಾನೇ ಬರ್ತೀನಿ ನಡಿ. ಅದೆಲ್ಲಿ ಯಾವ ಫೈವ್ ಸ್ಟಾರ್ ಹೋಟ್ಲು? ನಾನೇ ಬರ್ತೀನಿ, ಅಡ್ರೆಸ್ ಕೊಡು.
ಹಂಗಲ್ಲ ಕಣ್ ಚಿನಿಮಾ, ನನ್ಗೆ ಇಷ್ಟ ಇಲ್ಲ ಚಿನಿಮಾ. ನನಗೆ ಯಾವ ಸೀರಿಯಲ್ಲು ಬೇಡ, ಏನು ಬೇಡ ಕಣ್ ಚಿನಿಮಾ. ಅರ್ಥ ಮಾಡ್ಕೊ ಚಿನಿಮಾ. ನನಗೆ ಮಕ್ಕಳು ಬೇಕು, ನೀನು ಬೇಕು ಕಣ್ ಚಿನಿಮಾ. ಪ್ಲೀಸ್ ಚಿನಿಮಾ, ನಿಂದ ಅಮ್ಮಯ್ಯ ಅಂತೀನಿ, ನಾನು ಅರ್ಥನೇ ಮಾಡ್ಕೊಳಕ್ಕೆ ಬರ ಚಿನಿಮಾ ನೀನು.
ಅರ್ಥ ಮಾಡ್ಕೊತಿರೋದಕ್ಕೆ ಹೇಳ್ತಿರೋದು. ನಾನು ಕೂತ್ಕೊಂಡು ಯೋಚನೆ ಮಾಡಿದೆ, ಬೇಡ ಇದು ಯಾಕೋ ಸರಿ ಗೊತ್ತಿಲ್ಲ, ಅವಳ ಅವಕಾಶಗಳು ಅವಳ ಬೆಳವಣಿಗೆ ನಾನು ತಪ್ಪಿಸಿದ್ರೆ ದೇವರು ಒಳ್ಳೇದು ಕೊಡೋಕ್ಕಿಲ್ಲ. ಗಂಡ ಅದನ್ನು ನಾನು ಅವಳು ಯಾವುದೇ ಒಂದು ಒಳ್ಳೆ ಕೆಲಸ ಮಾಡ್ತೀನಿ ಅಂದ್ರೂ ನಾನು ಅವಳಿಗೆ ಒಂದು ಪ್ರೋತ್ಸಾಹ ಕೊಡಬೇಕು ಅಂದ್ಕೊಂಡು ನನ್ನ ಮನ್ಸಿಗೂ ಗೊತ್ತು. ಸರಿಯಾ? ನೀನು ಆರಾಮಾಗಿ ಸೀರಿಯಲ್ ತೆಗಿ ಆಯಿತಾ? ನಾನು ಬರ್ತೀನಿ ಈಗ. ಎಲ್ಲಿ ಅಡ್ರೆಸ್ಸು? ಯಾವ ಅಡ್ರೆಸ್ ಹೇಳು, ಬರ್ತೀನಿ. ಯಾವ ಫೈವ್ ಸ್ಟಾರ್ ಹೋಟ್ಲು? ನೇಮೇನದು?
ಹಲೋ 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 ಹಲೋ, ಕೇಳಿಸ್ತಾ ಇಲ್ಲ ಚಿನಿಮಾ, ಚಿನಿಮಾ.
ಏ ಯಾವ ಹೋಟ್ಲು ಹೇಳು, ಯಾವ ಫೈವ್ ಸ್ಟಾರ್ ಹೋಟ್ಲು ಅದ್ರ ಹೆಸ್ರು ಹೇಳು, ಬರ್ತೀನಿ ಅಲ್ಲಿಗೆ.
ಹಲೋ ಹಲೋ ಚಿನಿಮಾ, ಕೇಳಿಸ್ತಾ ಇಲ್ಲ ಕಣ್ ಚಿನಿಮಾ. ಅಮ್ಮ ನೋಡಮ್ಮ, ಅವನು ಇಲ್ಲಿಗೆ ಬರ್ತೀನಿ ಅಂತಾನೆ. ನೀನೇ ಆ ಫೈವ್ ಸ್ಟಾರ್ ಹೋಟ್ಲು ಅದು ಇದು ಅಂತ ಪುಂಗ್ದರೆ ಅನ್ಸಿತ್ತು, ಸುಮ್ಮನೆ ಇರಕ್ಕಾಗಿದ್ದಿಲ್ವಾ? ಯಾವ ಆಕ್ಟಿಂಗು ಇಲ್ಲ ಏನೂ ಇಲ್ಲ, ಸುಳ್ಳು ಹೇಳಲ್ಲ ಅನ್ಕೊಳಕ್ಕಿಲ್ವಾ? ಅದಕ್ಕೆ ಒಂಚೂರು ಉಪ್ಪು ಖಾರ ಹಾಕಿದ್ರೆ ಒಪ್ಕೊತಾನೆ ಅನ್ಕೊಂಡೆ.
ಲಾ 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 ಲಾ.
ಅಮ್ಮ ಫೋನ್ ಮಾಡ್ತಾವನೆ. ಏನಾರು ಮಾಡ್ಕವ ನನ್ಗೇನು. ನೀವು ಪ್ರಯತ್ನಿಸುತ್ತಿರುವ ಚಂದಾದಾರರು ಈ ಸಮಯದಲ್ಲಿ ಫೋನ್ ಸ್ವಿಚ್ ಆಫ್ ಮಾಡಿದ್ದಾರೆ. ಸ್ವಲ್ಪ ಸಮಯದ ನಂತರ ಮತ್ತೆ ಪ್ರಯತ್ನಿಸಿ. ಅಮ್ಮ ಏನಮ್ಮ ಮಾಡೋದು, ಭಾಳ ಹೊಟ್ಟೆ ಸುಸ್ತಾಯ್ತ ಕುಂತದ ಕಣಮ್ಮ. ಚಿನ್ನು, ನನ್ನ ಮಾತು ಕೇಳು, ನಡೀಗ ಹೋಗದ ನಿನ್ನ ಮಕ್ಕಳ ತಗೆ, ನಿನ್ ಗಂಡನ ಮನೆಗೆ ಹೊಂಟೋಗದ ನಡಿ. ಅಮ್ಮ ರುದ್ರಮ್ಮ ಕೈ ಕಾಲು ತೆಗೆದು ಬಿಡ್ತಾಳೆ, ಸುಲಭ ಅಲ್ಲ ಕಣಮ್ಮ ಅಲ್ಲಿಗೆ ಹೋಗೋದು. ಈಗ ಏನ್ ಮಾಡೋದು? ತಲೆನೇ ಓಡ್ತಾ ಇಲ್ಲ ಅಮ್ಮ. ಒಂದು 10 ರೂಪಾಯಿ ಇದ್ರೆ ಒಂದು ಬೆಡ್ನು ಒಂದು ಕಾಪಿನೂ ತಕೊಡಮ್ಮ, ಒಂದು ಅರ್ಧ ಕಾಪಿನೂ ಒಂದು ಬೆಡ್ನುವೇ. ಸರಿ ಸರಿ ನಡಿ ಆಯ್ತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.